ಇಂಡಸ್ಟ್ರಿಲಿ ಹಲವು ಹಿಟ್ ಸಿನಿಮಾಗಳನ್ನ ಕೊಟ್ಟವರು, ವಿಭಿನ್ನ ಪಾತ್ರಗಳ ಮೂಲಕ ನಮ್ಮನ್ನ ರಂಜಿಸಿದವರು, ನಮಗೆ ಹೂವೇ ಅಂತ ಹೂವು ಅಂತ ಬಂದಾಗ ನೆನಪಾಗೋದೇ ನೀವು Ma'am.
Thank you.
ಇಷ್ಟರಲ್ಲೂ ಅಪ್ ಅಂಡ್ ಡೌನ್ಸ್ ಇದೆ, ಪಾಸಿಟಿವ್ ನೆಗೆಟಿವ್ ಇದೆ, ಗಾಸಿಪ್ಗಳಿದಾವೆ, ಅದೆಲ್ಲವನ್ನು ಕೂಡ ಮೆಟ್ಟಿ ನಿಂತು ಇವತ್ತು ಕುತ್ಕೊಂಡು ಏನ್ ಹೇಳಕ್ ಇಷ್ಟಪಡ್ತಾರೆ ಮ್ಯಾಮ್ ಅದೆಲ್ಲ ಯೋಚನೆ ಮಾಡಿದಾಗ?
ಖಂಡಿತ ಜೀವನದಲ್ಲಿ ಇದ್ದೇ ಇರುತ್ತೆ. It's like a cycle, like day and night ಇರುತ್ತೆ ಅಲ್ವಾ?
ಹೌದು ಹೌದು.
ಬರೀ ಡೇ ಇದ್ದರೆ ಚೆನ್ನಾಗಿರಲ್ಲ, ಬರೀ ನೈಟ್ ಇದ್ದರೆ ಚೆನ್ನಾಗಿಲ್ಲ. After night there is always day and after day there is always night. So ಅದು ಒಂದು ಸೈಕಲ್ ಜೀವನದಲ್ಲಿ ನಾವು ಬದುಕ್ತೀವಿ, and then at one point again we go through all those things.
ಹೌದು.
So we have to understand true meaning ಏನಂದರೆ, ನಾವು ಬೇರೆಯವ್ರಿಗೆ how we made another person feel.
ಹೌದು.
ಇವಾಗ ನೀವು ನನ್ನ ಹತ್ರ ಮಾತಾಡಿ ನಿಮ್ಗೆ ಏನು ಅನಿಸ್ತು, ನೀವು ಅದನ್ನು ಯಾವಾಗ ನೆನಪಿಡ್ತೀರಾ, ನೆನಪಿಟ್ಕೊತೀರಾ.
ಹೌದು ಮ್ಯಾಮ್, ಹೌದು.
So how we made other people feel is important, and ನಮ್ಮ ಲೆಗೆಸಿ ಅದೇ.
ಹೌದು.
ಎಷ್ಟು ಜೀವನಗಳ ನಾವು ಟಚ್ ಮಾಡಿರ್ತೀವಿ ನಮ್ಮ ಸಿನಿಮಾ ಮುಖಾಂತರ, ಸುಮ್ಮನೆ ನಮ್ಮ ಅಡುಗೆದ ಮುಖಾಂತರ, ನಮ್ಮ ಮಾತು ಮುಖಾಂತರ, ಏನೋ ಒಂದು ನಮ್ಮಿಂದ ಯಾರು ಏನೋಗೆ ಒಳ್ಳೆಯದಾಗಿದ್ದರೆ ಅವರು ನಮಗೆ ಅದೇ ಥರ ಜ್ಞಾಪಕ ಮಾಡ್ತಾರೆ. ಅದೇ ನಮ್ಮ ಲೆಗಸಿ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಮುಖ್ಯ ಕೆಲಸ ಅಂದರೆ ಮಕ್ಕಳಾದಮೇಲೆ ಮಕ್ಕಳನ್ನ ಸರಿಯಾಗಿ ಒಂದು ದಾರಿ ತೋರಿಸಿ ಅವ್ರನ್ನ ಬೆಳೆಸೋದು, ನೆಕ್ಸ್ಟ್ ಅವರೇ ಕಂಟಿನ್ಯೂ ಮಾಡಬೇಕು.
ಹೌದೌದು.
ಸೊ ಅಷ್ಟೇ. ಸೊ ನನಗೆ ಅದು I don't think too much, but ನನಗೆ ಅನಿಸುತ್ತೆ ಪ್ರತಿಯೊಂದು ಮೂಮೆಂಟ್ ನಾವು ಎಂಜಾಯ್ ಮಾಡಬೇಕು. ಪ್ರತಿಯೊಂದು ಮೂಮೆಂಟಲ್ಲಿ ನಾವು ಹೆಲ್ದಿಯಾಗಿರಬೇಕು, ಮನಸ್ಸು ಹೆಲ್ದಿಯಾಗಿ ಇಟ್ಕೋಬೇಕು, ಮೈಂಡು ಹೆಲ್ದಿಯಾಗಿ ಇಟ್ಕೋಬೇಕು. ಅಷ್ಟೇ, ಇನ್ನೇನಿಲ್ಲ. ಜೀವನ we keep moving forward ಅಲ್ವಾ?
ಹೌದು ಮ್ಯಾಮ್.
ಆಮೇಲೆ ತುಂಬ ಥಿಂಗ್ಸ್ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಇವಾಗ ನಾಳೆ ಆ ಸಿನಿಮಾ ಹಿಟ್ ಆಗತ್ತಾ, ಫ್ಲಾಪ್ ಆಗುತ್ತಾ, ನಮ್ಮ ಜೀವನದಲ್ಲಿ ತುಂಬ ಥಿಂಗ್ಸ್ ಬರುತ್ತೆ ಹೋಗುತ್ತೆ.
ಹೌದು.
ಬಟ್ ಪರ್ಮನೆಂಟ್ ಏನಂದರೆ ನಮ್ಮ ಥಾಟ್ಸು ನಾವು ಕಂಟ್ರೋಲ್ ಮಾಡ್ಬೋದು ಅಟ್ಲೀಸ್ಟ್ ಅದನ್ನು.
ಹೌದು ಮ್ಯಾಮ್.
ಸೊ ಅದನ್ನು ನಾವು ಪಾಸಿಟಿವ್ ಆಗಿ ಇಟ್ಕೊಂಡು ಒಳ್ಳೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ಬೇಕು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.